ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಸ್ಟೇಷನಲ್ಲಿ ಇರ್ತಾನೆ. ಆವಾಗ ಭೂಮಿ ಕೂಡ ಅಂಗ ಟೀ ಅಂಗಡಿಯಲ್ಲಿ ಇದ್ಕೊಂಡು ಟೀ ಮಾಡ್ತಿರ್ಬೇಕಾದ್ರೆ ಅಜಿತ್ ಹೊರಗಡೆ ಬಂದು ಭೂಮಿನ ನೆನೆಸ್ಕೊಂಡು ಅಪೇಕ್ಷೆನ ಗಂಡನ ಮನೆಗೆ ಕಳಿಸಿರುವ ವಿಷಯ ನೆನೆಸ್ಕೊಂಡು ತುಂಬಾ ಖುಷಿ ಪಡ್ತಾನೆ. ನಂತರ ಭೂಮಿನ ಕರೆದು ಭೂಮಿ ಬಾಯಿಲಿ ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಲಕ್ಷ್ಮಕ್ಕ ಒಂದು ನಿಮಿಷ ನಾನು ಬಂದೆ, ಸಾಹೇಬ್ರಿಗೆ ಟೀಯನ್ನು ಕೊಟ್ಟು ಬರ್ತೀನಿ ಅಂತ ಹೇಳಿ ಟೀಯನ್ನು ತಗೊಂಡು ಅಜಿತ್ ಹತ್ರ ಬರ್ತಾಳೆ. ನಂತರ ಅಜಿತ್ ಭೂಮಿಗೆ ಹೇಳ್ತಾನೆ, thank you ಭೂಮಿ, ನಿನ್ನಿಂದ ಈ ಮನೆಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಅಪೇಕ್ಷೆ ಈ ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ತಾಳೆ ಅಂತ ನಾನು ಮಾತ್ರ ಕನಸಲ್ಲೂ ಅಂದ್ಕೊಂಡೇ ಇರಲಿಲ್ಲ, ಆದರೆ ನೀನು ಆ ಕೆಲಸನ ತುಂಬ ಈಸಿಯಾಗಿ ಮಾಡಿಬಿಟ್ಟೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನಾನು ಒಂದು ವರ್ಷದ ಮಟ್ಟಿಗಾದರೂ ಈ ಮನೆ ಸೊಸೆ ಅಲ್ವಾ, ಹಾಗಾಗಿ ನನ್ನ ಕರ್ತವ್ಯ ನಾನು ನಾನು ಮಾಡಿದೆ ಅಷ್ಟೇ. ಒಂದು ಹೆಣ್ಣು ಬೆಳೀತಾ ಅಪ್ಪನ ಆಶ್ರಯದಲ್ಲಿ, ಮದುವೆ ಆದಮೇಲೆ ಗಂಡನ ಆಶ್ರಯದಲ್ಲಿ, ಹಾಗೆ ವೃದ್ಧಾಪ್ಯದಲ್ಲಿ ಮಕ್ಕಳ ಆಶ್ರಯದಲ್ಲಿ ಬೆಳೆದು ಖುಷಿ ಕಾಣೋದು ಹೆಣ್ಣಿನ ಜನ್ಮಕ್ಕೆ ಒಂದು ಪರಿಪೂರ್ಣತೆಯನ್ನು ತಂದುಕೊಡುತ್ತೆ. ಆ ಕೆಲಸನ ನಾನು ಅಪೇಕ್ಷೆ ಜೀವನದಲ್ಲಿ ಮಾಡಿದೆ ಅಷ್ಟೇ, ಅದರಲ್ಲಿ ನನ್ನದ ನನ್ನ ವಿಶೇಷತೆ ಏನೂ ಇಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ತುಂಬಾ ಖುಷಿ ಪಡ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಅಪೇಕ್ಷೆ ಏನು ಗಂಡನ ಮನೆಗೆ ಹೋದ್ಲು, ಆದರೆ ಅಪೇಕ್ಷೆ ಹೋದ್ಮೇಲೆ ಅಮ್ಮ ಮತ್ತು ಅಪ್ಪನ ಮಧ್ಯೆ ಸಣ್ಣ ಕೋಲ್ಡ್ ವಾರ್ ನಡೀತಾ ಇದೆ, ಇದೇ ದೊಡ್ಡ ವಿಷಯ ಆಗುತ್ತೆ ಅಂತ ಹೇಳಿ ನನಗೆ ಸ್ವಲ್ಪ ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದಾ ನಿಮಗೆ ಗೊತ್ತಾಯಿತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ರಾತ್ರಿ ನಾನು ಮಲಗಬೇಕು ಅಂತ ರೂಮ್ಗೆ ಬರ್ತಿರ್ಬೇಕಾದ್ರೆ ಅಮ್ಮ ಅಪ್ಪನ ಹತ್ರ ಮಾತಾಡ್ತಿರುವುದನ್ನು ಕೇಳಿಸ್ಕೊಂಡೆ. ಅಮ್ಮ ಅಪ್ಪ ಅಮ್ಮನಿಗೆ ಬೈದಾಗ ಅಮ್ಮನೂ ಕೂಡ ನೀನು ಹೇಳಿದಾಗೆ ಹೇಳ್ತಾ ಇದ್ಲು, ಹೆಣ್ಣು ಬೆಳೆದು ಬೆಳೆಯುವಾಗ ಅಪ್ಪನ ಆಶ್ರಯದಲ್ಲಿ, ಮದುವೆ ಆದಮೇಲೆ ಗಂಡನ ಆಶ್ರಯದಲ್ಲಿ, ಹಾಗೆ ವೃದ್ಧಾಪ್ಯದಲ್ಲಿ ಮಕ್ಕಳ ಆಶ್ರಯದಲ್ಲಿ ಬೆಳೆ ಬೆಳೆದ್ರೆ ಮಾತ್ರ ಹೆಣ್ಣಿನ ಜನ್ಮ ಪರಿಪೂರ್ಣ ಆಗುವುದು ಅಂತ ಹೇಳಿ ಅಪ್ಪನಿಗೆ ಅರ್ಥನ ಅರ್ಥ ಮಾಡಿಸ್ತಾ ಇದ್ಲು. ಆದರೆ ಅಪ್ಪ ಅದನ್ನು ಅರ್ಥ ಮಾಡ್ಕೊಳ್ಳದೆ, ನೀನು ಏನೇ ಹೇಳಿದ್ರು ನನ್ನ ಮಗಳು ಇವತ್ತು ಮನೆ ಬಿಟ್ಟು ಹೋಗಿರುವುದು ನನಗೆ ಸ್ವಲ್ಪನೂ ಇಷ್ಟ ಆಗಿಲ್ಲ, ಅಷ್ಟು ದೊಡ್ಡ ನಿರ್ಧಾರ ನನ್ನ ನೀನು ನನ್ನ ಹತ್ರ ಶೇರ್ ಮಾಡದೆ ಒಬ್ಬಳೇ ತಗೊಂಡಿರೋದು ನನಗೆ ಸ್ವಲ್ಪನೂ ಇಷ್ಟನೇ ಆಗಿಲ್ಲ ಅಂತ ಹೇಳಿದಾಗ ಸ ಅಮ್ಮ ಹೇಳ್ತಾ ಇದ್ರು, ಅಷ್ಟು ದೊಡ್ಡ ದೊಡ್ಡ ನಿರ್ಧಾರ ಅಂತ ಆದರೂ ನೀವು ಒಪ್ಕೊಂಡಿದ್ರಲ್ಲ ಅಷ್ಟೇ ಸಾಕು, ನಿಮಗೆ ಇವಾಗ ನಾನು ಮಾಡಿದ್ದು ತಪ್ಪು ಅಂತ ಕಾಣ್ಬೋದು, ಆದರೆ ನನ್ನ ಮಗಳ ಜೀವನಕ್ಕೋಸ್ಕರ ನಾನು ಮಾಡಿದ್ದು ಸರಿನೇ, ಒಂದಲ್ಲ ಒಂದಿನ ನೀವೇ ನನಗೆ ಹೇಳ್ತೀರಾ. ಒಂದು ವಿಷಯ ನೀವು ನೆನ್ಪಿಟ್ಕೊಳ್ಳಿ, ಅಲ್ಲಿ ನನ್ನ ಮಗಳು ನಿಜವಾಗ್ಲೂ ಕಷ್ಟಪಡ್ತಾ ಇರೋದು ನಿಜ, ಆದರೆ ನಾನು ನೀವು ಇಬ್ಬರು ಹೋಗಿ ಅವಳನ್ನ ಇದೇ ಮನೆಗೆ ವಾಪಸ್ ಕರ್ಕೊಂಡು ಬರುವ, ಆದರೆ ಒಂದು ವೇಳೆ ನಿಮ್ಮ ಮಗಳ ಹಠಮಾರಿತನದಿಂದಲೇ ಅವ್ರದ್ದು ಅವಳ ಜೀವನನ ಹಾಳು ಹಾಳು ಮಾಡ್ಕೊಂಡಿದ್ದಿದ್ರೆ ಏನು ಮಾಡ್ತೀರಾ? ಹಾಳಾಗೋದು ಯಾರ ಜೀವನ? ನಮ್ಮ ಮಗಳ ಜೀವನ ತಾನೇ. ನಮ್ಮ ಮಗಳ ಹಠಮಾರಿತನ ಎಷ್ಟು ಅಂತ ಗೊತ್ತಿದ್ದು ನಾವು ಈ ರೀತಿ ಮಾಡೋದು ತಪ್ಪಲ್ವಾ? ನಿಮಗಂತೂ ಇಷ್ಟು ದಿನ ಈ ರೀತಿ ಮಾಡಬೇಕು ಅಂತ ಅನಿಸಿಲ್ಲ, ಇವತ್ತು ಆ ಕೆಲಸನ ನಾನು ಒಬ್ಬಳೇ ಮಾಡಿದೆ, ಆ ಕೆಲಸಕ್ಕೆ ನೀವು ಖುಷಿ ಪಡಬೇಕು, ನನ್ನ ಮಗಳ ಜೀವನ ಇವತ್ತಾದರೂ ಸರಿ ಹೋಯ್ತಲ್ಲ ಅಂತ ಹೇಳಿ ನೀವು ಸಮಾಧಾನ ಪಟ್ಕೊಳ್ಬೇಕು ಅಂತ ಹೇಳಿದಾಗ ಅಪ್ಪ ಅದಕ್ಕೆ ಒಪ್ಕೊಳ್ಳದೆ ನೀನು ಏನೇ ಹೇಳಿದ್ರು ನಾನು ಸಮಾಧಾನ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಹೊರಗಡೆ ಬಂದರು ಅಂತ ಹೇಳಿ ಅಜಿತ್ ಭೂಮಿ ಹತ್ರ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ನೀವೇನು ಯೋಚನೆ ಮಾಡಬೇಡಿ ಸಾಹೇಬ್ರೆ, ಮಾವನಿಗೆ ಒಂದಲ್ಲ ಒಂದಿನ ಅರ್ಥ ಆಗೇ ಆಗುತ್ತೆ. ಆವಾಗ ಮಾವನೇ ಅತ್ತೆ ಹತ್ರ ಹೇಳ್ತಾರೆ, ನೀನು ಮಾಡಿದ್ದು ಸರಿ ಅಂತ ಹೇಳಿ ಹೇಳೇ ಹೇಳ್ತಾರೆ. ಆ ದಿನ ತೀರಾ ಹತ್ತಿರದಲ್ಲೇ ಇದೆ, ಅಪೇಕ್ಷಾ ಗಂಡನ ಜೊತೆ ಚೆನ್ನಾಗಿ ಬಾಳಬೇಕು ಅಷ್ಟೇ ಅಂತ ಹೇಳಿದಾಗ ಅಜಿತ್ ಕೂಡ ಸಮಾಧಾನ ಮಾಡ್ಕೊಳ್ತಾನೆ. ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮನೆಗೆ ಬರ್ತಾನೆ. ಶ್ರವಣ್ ಕೂಡ ಮನೆಗೆ ಬಂದಿರ್ತಾನೆ. ನಂತರ ಶ್ರವಣ್ ಮನೆಯಲ್ಲಿ ಎಲ್ಲರೂ ಕೂಡ ಇರಬೇಕಾದ್ರೆ ಹೇಳ್ತಾನೆ, ನನಗೆ ತುಂಬಾ ಬೇಜಾರಾಗ್ತಿದೆ, ಡ್ರೈವರ್ ಪುರುಷೋತ್ತಮ ಆರಾಮಾಗಬೇಕು ಅಂತ ಹೇಳಿ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಆದರೆ ಅವರು ಕೋಮದಿಂದ ಹೊರಗಡೆ ಬರ್ತಾನೇ ಇಲ್ಲ, ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಸ್ಪಿಟಲಲ್ಲಿ ಸಹನಾ ಅಂತ ಹೇಳಿ ಒಂದು ಹುಡುಗಿ ಕೇರ್ ಅವರ ಕೇರ್ ಟೇಕರ್ ಆಗಿ ಬಂದಿದ್ದರು. ಆದರೆ ನಾನು ನಿನ್ನೆ ಕಾಲ್ ಮಾಡಿದಾಗ ಅದೇ ಹುಡುಗಿ ಪಿಕ್ ಮಾಡಿ ಹೇಳಿದ್ಲು, ಪುರುಷೋತ್ತಮ ಅವರಿಗೆ ಆಗಾಗ ಪ್ರಜ್ಞೆ ಬರ್ತಾ ಇದೆ, ನಿಮ್ಮ ಹೆಸರನ್ನು ಕೂಗ್ತಾ ಇದ್ರು ಅಂತ ಹೇಳಿ ಹೇಳ್ತಾ ಇದ್ಲು. ಅದಕ್ಕೆ ನಾನು ಇನ್ನೊಂದ್ಸಲ ಪ್ರಜ್ಞೆ ಬಂದು ನನ್ನ ಹೆಸರನ್ನು ಕೂಗಿದ್ರೆ ನಾನು ಈ ರೀತಿಯಾಗಿ ಮಾಡಿ ಅಂತ ಹೇಳಿ ಒಂದು ಐಡಿಯಾನ ಕೊಟ್ಟಿದ್ದೆ. ಆದರೆ ಇವತ್ತು ಹೋಗಿ ನೋಡಿದರೆ ಆ ಹುಡುಗಿ ಹಾಸ್ಪಿಟ್ಲಲ್ಲೇ ಇಲ್ಲ. ಕೇಳಿದರೆ ಅವಳು ಹೇಳ್ದೆ ಕೇಳದೆ ಕೆಲಸನ ಬಿಟ್ಲು ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇದ್ರು. ನನ್ನ ಹಿಂದೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಏನೋ ಕಸ್ರ ಮಸ್ರ ಮಸಲತ್ತನ್ನು ಯಾರೋ ಮಾಡ್ತಿದ್ದಾರೆ, ಆದರೆ ಯಾರು ಏನು ಅಂತ ಹೇಳಿ ನನಗೆ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳಿ ಶ್ರವಣ್ ತುಂಬ ಬೇಜಾರಲ್ಲಿ ಅಜಿತ್ ಹತ್ರ ಹೇಳ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಮಾವ, ಆದಷ್ಟು ಬೇಗ ನಾನು ಪುರುಷೋತ್ತಮ ಅವರಿಗೆ ಪ್ರಜ್ಞೆ ಬರುವ ಹಾಗೆ ಮಾಡಿ ಇದರ ಹಿಂದೆ ಯಾರಿದ್ದಾರೆ ಅನ್ನೋದರ ಸತ್ಯನ ನಾನು ತಿಳ್ಕೊಳ್ತೀನಿ ಅಂತ ಹೇಳಿ ಅಜಿತ್ ಶ್ರವಣ್ಗೆ ಧೈರ್ಯನ ಕೊಟ್ಟು ಹೊರಗಡೆ ಹೋಗಿ ಸದಾನಂದ್ಗೆ ಕಾಲ್ ಮಾಡ್ತಾನೆ. ರೀ ಸದಾನಂದ್, ಪುರುಷೋತ್ತಮ ಅವರ ಬಗ್ಗೆ ವಿಚಾರಿಸಿ ಅವ್ರ ಕೇಸ್ ಎಲ್ಲಿ ತನಕ ಹೋಯಿತು, ಹಾಸ್ಪಿಟಲ್ನಲ್ಲಿ ಏನಾಗ್ತಿದೆ ಅಂತ ಹೇಳಿ ನಾನು ನಿಮಗೆ ಎಲ್ಲ ವಿಷಯನ ತಿಳ್ಕೊಳ್ಳಿಕ್ಕೆ ಹೇಳಿದ್ದೆ ಅಲ್ವಾ, ಏನಾಯಿತು ಅಂತ ಹೇಳಿದಾಗ ಸದಾನಂದ್ ಹೇಳ್ತಾರೆ, ಇವಾಗ ಅದೇ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಸಾಹೇಬ್ರೆ, ನಾನು ಆ ಪುರುಷೋತ್ತಮ ಬಗ್ಗೆ ಎಲ್ಲ ವಿಷಯನ ತಿಳ್ಕೊಂಡು ನಿಮಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ, ಹೇಳಿದ ಕೆಲಸ ಯಾವಾಗ ನೀವು ಅದೇ ತಕ್ಷಣ ಮಾಡಿದ್ದೀರಾ, ಮತ್ತೆ ನಾನು ನಿಮಗೆ ನಿಮ್ಗೆ ಕಾಲ್ ಮಾಡಿ ನೆನ್ಪು ಮಾಡಿದಾಗ ತಾನೇ ನೀವು ಮತ್ತೆ ಆ ಕೆಲಸ ಮಾಡಲಿಕ್ಕೆ ಹೋಗೋದು ಅಂತ ಹೇಳಿದಾಗ ಸದಾನಂದ ಹೇಳ್ತಾನೆ, ಇಲ್ಲ ಸಾಹೇಬ್ರೆ, ನಾನು ಇವಾಗ ಅದೇ ಕೆಲಸಕ್ಕೆ ಹೊರಟಿರೋದು ನಿಜ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ಬೇಗ ಹೋಗಿ ಅವ್ರ ಬಗ್ಗೆ ಎಲ್ಲ ವಿಚಾರನ ತಿಳ್ಕೊಂಡು ನನಗೆ ಬಂದು ಹೇಳಿ, ಆಮೇಲೆ ಹಾಗೆ ಹೀಗೆ ಅಂತ ಹೇಳಿ ನೆಪ ಹೇಳಬಾರ್ದು ಅಂತ ಹೇಳಿದಾಗ ಆಯ್ತು ಸರಿ ಅಂತ ಹೇಳಿ ಸದಾನಂದ್ ಕಾಲನ್ನು ಕಟ್ ಮಾಡ್ತಾನೆ. ಅಜಿತ್ ಸದಾನಂದ್ ಹತ್ರ ಕಾಲ್ ಮಾಡಿ ಮಾತಾಡ್ತಿರುವ ಎಲ್ಲ ವಿಷಯವನ್ನು ದೇವಯಾನಿ ಕೇಳಿಸ್ಕೊಂಡು, ನಿನ್ನಿಂದ ನನಗೆ ತುಂಬಾ ಹಿಂಸೆ ಆಗ್ತಿದೆ, ಆದರೂ ಕೂಡ ನಿನ್ನನ್ನು ನಾನು ಇಲ್ಲಿ ತನಕ ಜೀವಂತವಾಗಿರ್ಲಿಕ್ಕೆ ಬಿಟ್ಟಿದ್ದೀನಿ ಅಂತ ಹೇಳಿದರೆ ನಿನ್ನಿಂದ ನನಗೆ ಈ ಮ ಮನೆಯ ಆಸ್ತಿನ ಹೊಡೆಯುವ ಒಂದೇ ಒಂದು ಕಾರಣಕ್ಕೋಸ್ಕರ ನಿನ್ನನ್ನು ಇನ್ನೂ ಕೂಡ ಜೀವಂತವಾಗಿರಿಸಿದ್ದೀನಿ. ಆದರೆ ಹೇಗಾದರೂ ಮಾಡಿ ನಾನು ಈ ಕೇಸಿಂದ ನಿನ್ನನ್ನು ಹೊರಗಡೆ ಇರಬೇ ಇಡಬೇಕಲ್ಲ, ಇಡ್ತೀನಿ, ಇದು ಯಾವ ಕೆಲ ದೊಡ್ಡ ಕೆಲಸ ನನಗೆ ಅಂತ ಹೇಳಿ ದೇವಯಾನಿ ಒಳಗಡೆ ಹೋಗಿ ಭದ್ರಂಗೆ ಕಾಲ್ ಮಾಡ್ತಾಳೆ. ಭದ್ರನಿಗೆ ಕಾಲ್ ಮಾಡಿದಾಗ ಭದ್ರ ಎಣ್ಣೆ ಕುಡಿತಾ ಇರ್ತಾನೆ. ಆವಾಗ ದೇವಯಾನಿ ಹೇಳ್ತಾನೆ ಹೇಳ್ತಾಳೆ, ಏನು ಕುಡಿತಾ ಇದೀಯಾ ಅಂತ ಕೇಳಿದಾಗ ಭದ್ರ ಹೇಳ್ತಾನೆ, ಹೌದು, ಮನಸ್ಸು ಫ್ರೀ ಆಗಬೇಕಲ್ಲ, ಹಾಗೆ ಸ್ವಲ್ಪ ಕೆಲಸ ಸಿಗಬೇಕಲ್ಲ, ಏನೂ ಕೆಲಸ ಇಲ್ಲ, ಆಯಾ ಆರಾಮಾಗಿ ನಾನು ಇಲ್ಲಿ ಒಂದು ಸೇಫ್ ಆಗಿರುವ ಜಾಗದಲ್ಲಿದ್ದೀನಿ, ಬೋರ್ ಆಗ್ತಾ ಇತ್ತು ಹಾಗಾಗಿ ಕುಡಿತಾ ಇದ್ದೀನಿ ಅಂತ ಹೇಳಿದಾಗ ದೇವಯಾನಿ ತುಂಬ ಖುಷಿಪಟ್ಟು ಹೇಳ್ತಾನೆ, ಹಾಗಾದರೆ ನಿನ್ನ ನಿನ್ನ ನಿನ್ನನ್ನು ಹುಡುಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಾಯಿತು, ಅಂಥ ಜಾಗದಲ್ಲಿ ಇದೆಯಾ ಅಂತ ಕೇಳಿದಾಗ ಭದ್ರ ಹೇಳ್ತಾನೆ, ಹೌದು, ನನ್ನಿಂದ ಈ ಕಂಡು ನನ್ನನ್ನು ಕಂಡು ಹಿಡಲಿಕ್ಕೆ ಆ ದೇವರಿಗೂ ಕೂಡ ಸಾಧ್ಯ ಇಲ್ಲ, ಅಷ್ಟು ಸೇಫ್ ಆಗಿರುವ ಜಾಗದಲ್ಲಿ ಇದ್ದೀನಿ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಸರಿ ಹಾಗಾದರೆ ನನಗಿನ್ನು ಯಾವ ಭಯನೂ ಇಲ್ಲ, ನೀನು ಅಲ್ಲೇ ಸುಮ ಸ್ವಲ್ಪ ಟೈಮು ಇದ್ದು ಬಿಡು, ಆಮೇಲೆ ನಾನು ಇಲ್ಲಿ ಏನಾಗ್ತಿದೆ ಅನ್ನೋ ವಿಷಯನ ನಿನಗೆ ಎಲ್ಲನೂ ಶೇರ್ ಮಾಡ್ತೀನಿ ಅಂತ ಹೇಳಿದಾಗ ಭದ್ರ ಹೇಳ್ತಾನೆ, ಸರಿ ಹಾಗಾದರೆ ನಾನು ಇವಾಗ ಕಾಲ್ ಇಡ್ತೀನಿ ಅಂತ ಹೇಳಿ ಫೋನ್ ಇಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ದೇವಯಾನಿ ಹೇಳ್ತಾಳೆ, ಅಜಿತ್ ನೀನು ನನ್ನ ಮೂಲನೇ ಹಿಡಿಬೇಕು ಅಂತ ಹೇಳಿ ಹಾತೊರಿತಿದ್ಯಲ್ವಾ, ನಿನ್ನಿಂದ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ನಾನು ಎಷ್ಟು ಜನರಿಗೆ ನೀರನ್ನು ಕುಡಿಸಿದ್ದೀನಿ, ನಿನಗೆ ಯಾವ ಲೆಕ್ಕ ನನಗೆ ಅಂತ ಹೇಳಿ ನಗಾಡ್ತಾಳೆ. ಈ ಕಡೆ ಪುರುಷೋತ್ತಮ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸದಾನಂದ್ ಹೋಗಿರ್ತಾನೆ, ಹಾಗೆ ಭದ್ರನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಅಜಿತ್ ಹಾಗೆ ತಂಡದವರು ಹೋಗಿರ್ತಾರೆ. ಆವಾಗ ಭದ್ರನ ಬಗ್ಗೆ ಸುಳಿವು ಸಿಕ್ಕಿದ ಮೇಲೆ ಅಜಿತ್ ಬಂದು ಭೂಮಿ ಹತ್ರ ಹೇಳ್ತಾನೆ, ಆ ಭದ್ರ ಎಲ್ಲಿದ್ದಾನೆ ಅಂತ ಹೇಳಿ ಗೊತ್ತಾಯಿತು. ನಿಮ್ಮ ಅಪ್ಪನ ಕೊಲೆ ಮಾಡಿ ನಿಮ್ಮ ಅಪ್ಪನ ಕೊಲೆ ಮಾಡಿರುವುದು ಅವನೇ, ಆದರೆ ಅವನು ಕೊಲೆ ಮಾಡಿ ನಿಮ್ಮ ಅಮ್ಮನ ಮೇಲೆ ಬರುವ ಹಾಗೆ ಮಾಡಿದ್ದಾನೆ. ಅವನು ಇಲ್ಲೇ ದೂರದಲ್ಲಿ, ಇಲ್ಲೇ ಹತ್ತಿರ ಎರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ತೋಟದ ಮನೆಯಲ್ಲಿ ಇದ್ದಾನಂತೆ, ಅವನನ್ನು ಇವಾಗ ಅರೆಸ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನು ಬರ್ಬೋದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಬೇಡ ಭೂಮಿ, ಅದು ಸೇಫ್ ಆಗಿರುವ ಜಾಗ ಅಲ್ಲ, ಅಲ್ಲಿ ಏನು ಬೇಕಿದ್ರೂ ಆಗ್ಬಹುದು, ಹಾಗಾಗಿ ನಾನು ತಂಡದ ಜೊತೆಗೆ ಹೋಗ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಪ್ಲೀಸ್ ಸಾಹೇಬ್ರೆ ನಾನು ಅಲ್ಲಿಗೆ ಬರ್ತೀನಿ ನಿಮ್ಮ ಜೊತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ಬಾ ಅಂತ ಹೇಳಿ ಭೂಮಿನ ಕರ್ಕೊಂಡು ತಂಡದ ಜೊತೆ ಅಜಿತ್ ತೋಟದ ಮನೆಗೆ ಹೋಗ್ತಾನೆ. ನಂತರ ಅಜಿತ್ ಭದ್ರ ಇರುವ ಜಾಗಕ್ಕೆ ಹೋಗುವಾಗ ಭದ್ರ ಹಾಯಾಗಿ ಎಣ್ಣೆ ಕುಡಿತಾ ಆನಂದದಿಂದ ಹಾಡ್ತಾ ಇರ್ತಾನೆ. ಆವಾಗ ಅಜಿತ್ ಅಲ್ಲಿ ಎದುರುಗಡೆ ಹೋಗಿ ನಿಂತ್ಕೊ, ಸುಮ್ಮನೆ ಕೈ ಮೇಲ್ ಮಾಡಿ ನಿಂತ್ಕೊ, ಇಲ್ಲ ಅಂತ ಹೇಳಿದರೆ ನಿಜವಾಗ್ಲೂ ನಾನು ಶೂಟ್ ಮಾಡ್ತೀನಿ ಅಂತ ಹೇಳಿದಾಗ ಭದ್ರ ನಿಂತ್ಕೊಳ್ತಾನೆ. ನಂತರ ಅಜಿತ್ ಹೇಳ್ತಾನೆ, ನಾವು ನಿನ್ನನ್ನು ಹುಡುಕ್ಲಿಕ್ಕೆ ಅಲ್ಲಿ ಪರದಾಡ್ತಾ ಇದ್ರೆ ನೀನಿಲ್ಲಿ ಹಾಯಾಗಿ ಕೂತ್ಕೊಂಡು ಎಣ್ಣೆ ಹೊಡಿತಿದ್ಯಾ ನನ್ನ ಮಗನೇ, ನಿನಗೊಂದು ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತೆ, ನೀನು ಯಾವುದೇ ಮೂಲೆಯಲ್ಲಿದ್ದರೂ ಈ ಅಜಿತ್ ನಿನ್ನನ್ನು ಹುಡುಕೇ ಹುಡುಕ್ತಾನೆ ಅಂತ ಹೇಳಿ ನೀನು ನೀನು ತಿಳ್ಕೊಳ್ಳದೆ ಈ ರೀತಿ ಸಿಕ್ಕಿ ಬಿದ್ದಿದ್ದೀಯ, ಇವಾಗ ಇವಾಗ ಇದೇ ನಿನಗೆ ಮಾರಿ ಹಬ್ಬ ಅಂತ ಹೇಳಿ ಅಜಿತ್ ಕಾನ್ಸ್ಟೇಬಲ್ ಅರೆಸ್ಟ್ ಮಾಡಿ ಇವನ್ನ ಅಂತ ಹೇಳಿದಾಗ ಭದ್ರ ಅಲ್ಲಿಂದ ತಪ್ಪಿಸ್ಕೊಂಡು ಓಡಬೇಕು ಅಂತ ಹೇಳಿ ಓಡಿ ಹೋಗ್ತಾನೆ. ಆವಾಗ ಅಜಿತ್ ಮತ್ತೆ ಓಡಿ ಹೋಗಿ ಭದ್ರನ ಕಾಲರ್ ಪಟ್ಟಿ ಹಿಡ್ಕೊಂಡು ಕೆನ್ನೆಗೆ ಬಾರಿಸ್ತಾನೆ. ನಂತರ ಭದ್ರ ಮತ್ತು ಅಜಿತ್ ಫೈಟನ್ನು ಮಾಡ್ತಾ ಇರ್ತಾನೆ ಇಲ್ಲಿ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ, ಭದ್ರನ ಅಜಿತ್ ಅರೆಸ್ಟ್ ಮಾಡ್ತಾನ, ಅಜಿತ್ ಭದ್ರ ನಿಜವಾಗ್ಲೂ ತನ್ನ ಹಿಂದೆ ದೇವಯಾನಿನೇ ಇರುವುದು ಅಂತ ಹೇಳಿ ಬಾಯ್ ಬಿಡ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.